ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ UTTARKARNATAKA PRANKS. ನಾನು ನಿಮ್ಮ ವಿಶಾಲ್ ಬಾವಿಮನಿ Ravi Chapparmani ಅಂತ ಹೇಳಿ. ನೀವು ಹೇಳ್ತೀರಿ ಸ್ವಲ್ಪ ಇನ್ನೂ ಅಗ್ರೆಸಿವ್ ಆಗಿ ವಿಡಿಯೋ ಮಾಡ್ರಿ ಅಂತ ಹೇಳಿ. ಅವ್ರದ್ದು ಆರೋಗ್ಯನ ನಾವು ಸ್ವಲ್ಪ ವಿಚಾರ ಮಾಡಿ ಇಟ್ಕೊಂಡು ಅದಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂತ ನಾವು ಹೋಗ್ತೀವಿ. ಅಗ್ರೆಸಿವ್ ಆಗಿ ಮಾಡೋದು ಏನು ದೊಡ್ಡದಲ್ಲ, ಅವ್ರಿಗೆ ಏನಾರ ಹೆಚ್ಚು ಕಮ್ಮಿ ಆತಂತ ಅಂದ್ರೆ ಆ ಲಾಸ್ ನಮಗೆ ತುಂಬ ಕೊಡಕ್ಕೆ ಆಗಂಗಿಲ್ಲ. ಅದಕ್ಕೆ ಇದು ಮಾಡಾಕತ್ತಿದ್ದು ಸ್ವಲ್ಪ ರಿಸ್ಕ್ ಐತಿ, ಆದ್ರೆ ಅವ್ರ ಆರೋಗ್ಯನ ನಾವು ನೋಡ್ಕೊಂಡು ಮಾಡ್ತಿರ್ತೇವಿ. ಬಟ್ ಅಗ್ರೆಸಿವ್ ಆಗಿ ಮಾಡೋದು ಭಾಳ ರಿಸ್ಕ್ ಅನಿಸ್ತೈತಿ, ಅದಕ್ಕೆ ಮಾಡಾಕತ್ತೀವಿ. ಬೇರೆ ಬೇರೆ ಟೈಪ್ ಕಾಮಿಡಿ ಮಾಡೋದ್ರೊಳಗೆ ನೋಡಾತೇವೆ ನಾವು. ನೋಡ್ರಿ, ಮಜಾ ಮಾಡ್ರಿ. Thank you. ನಮ್ದಣ ದಾಂಡೇಲಿ ಹತ್ರ ಹೊಲ ಐತಣ, ಒಂದು ಮೂವತ್ತು ಎಕರೆ.
ಹಾಂ ಹಾಂ ಅಣ್ಣ.
ದಾಂಡೇಲಿ ಗೊತ್ತಲ್ರಿ ಅಣ್ಣ?
ಇಲ್ಲ, ಕೇಳೀನಿ ಊರ ಹೆಸ್ರು, ನಾವು ಆ ಕಡೆ ಹೋಗಿಲ್ಲ ಒಟ್ಟ.
ಹೌದನ್ರಿ?
ಕೇಳೀನಿ ದಾಂಡೇಲಿ ಇಲ್ಲೇ ಹುಬ್ಳಿ ಕಡೆ ಐತನ ಅದ.
ಹುಬ್ಬಳ್ಳಿಲಿಂತ್ರ ಎಪ್ಪತ್ತು ಕಿಲೋಮೀಟರ್ ಐತ್ರಿ ಅಣ್ಣ. ಅಲ್ಲೇ ಒಂದು ಅದು ಒಂದು ಟೈಪ್ ಆಲ್ಮೋಸ್ಟ್ ಜಂಗಲ್ ಅಣ್ಣ, ಅದು ಜಂಗಲ್ ಅಣ್ಣ ಪೂರ್ತಿ.
ಹಾಂ ಹಾಂ ಅಣ್ಣ. ಹಾಂ ಹಾಂ.
ಅಲ್ಲಿ ಒಂದು ಮೂವತ್ತು ಎಕರೆ ಹೊಲ ಐತಣ್ಣ ನಮ್ದು. ಸಸ್ತಾ ಅದಾವಣ್ಣ ಅಲ್ಲೇ ಅಣ್ಣ.
ಹೌದಣ್ಣ. ಹಾಂ ಹಾಂ.
ಎರಡು ಲಕ್ಷ ರೂಪಾಯಿ ಎಕರೆ ಅದಾವಣ್ಣ ಅಲ್ಲಿ.
ಓಹೋ ಹೋ.
ಅದಕ್ಕೆ ಒಂದು ಮೂವತ್ತು ಎಕರೆ ಹೊಲ ತೊಗೊಂಡಿದ್ವಿ ಅಣ್ಣ. ಯಾವಾಗಣ ನಾವು ತೊಗೊಂಡಿದ್ದ ಎರಡು ಸಾವಿರದ ಎಂಟಣ್ಣ, ಎಂಟರಾಗಣ ತೊಗೊಂಡಿದ್ವಿ.
ಹಾಂ, ಎಂಟ್ರಾಗಣ. ಹ್ಞೂ ಹ್ಞೂ.
ಅಲ್ಲೇ ನಾವು ಇವು ಬೆಳಿತೇವಣ್ಣ, ಜೋಳ.
ಹಾಂ ಹಾಂ, ಜೋಳ ಬೆಳಿತೇವೆ.
ಹಾಂ ಅಣ್ಣ.
ಹಾಂ.
ಏನು ಮಾಡ್ಯಾವಣ್ಣ ಅವಾಗ್ಲಿಂತ್ರನು ಅಣ್ಣ, ಪೂರ್ತಿ ಮೂವತ್ತು ಎಕರೆದೊಳಗಣ ಸುತ್ತಲೂ ಜೋಳ ಹಾಕ್ತೇವಣ್ಣ.
ಹ್ಞೂ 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 ಹ್ಞೂ.
ಜೋಳ ಆಮ್ಯಾಗ ಸ್ವಲ್ಪ ಮಲ್ಲಿಗೆ ಹೂವಿನ ಬಳ್ಳಿ ಅಣ್ಣ ಅವು ಹಾಕ್ತೇವಣ್ಣ.
ಹಾಂ ಹಾಂ ಹಾಂ
ನಡಬರ್ಕಷ್ಟ ಒಂದ್ ಎರಡು ಎಕರೆ ಗಾಂಜಾ ಬೆಳಿತೇವಣ್ಣ ಅಲ್ಲಿ.
ಹಾಂ. ಓ,
ಹಾ ಅಣ್ಣ. ಅಂದ್ರ ಒಂದು ಫುಲ್ ಇವು ಜೋಳ ಹೈಟ್ ಎದ್ ಬಿಡ್ತಾವಲ್ಲಣ್ಣ, ಕಂಡ ಬರಂಗಿಲ್ಲಣ್ಣ ಅದ.
ಹೌದು. ಹ್ಞೂ
ಆಮ್ಯಾಗ ಮಲ್ಲಿಗೆ ಹೂವು ಬೆಳಿತೇವಲ್ಲ, ವಾಸನಿ ಅದು ಗೊತ್ತಾಗಂಗಿಲ್ಲ.
ಹ್ಞೂ.
ಅದಕ್ಕ ಹಿಂಗ ಮಾಡ್ಕೊಂತ ಬಂದಿದ್ವಿ ಅಣ್ಣ.
ಹಾಂ
ಚಲೋ ಅಂದ್ರ ಅದನ್ನ ಎಕ್ಸ್ಪೋರ್ಟ್ ಮಾಡ್ತಿದ್ವಿ ಅಣ್ಣ ನಾವು.
ಹಾಂ ಹಾಂ ಹಾಂ.
ಅಲ್ಲಿಂತ್ರ ದಾಂಡೇಲಿಲಿಂತ್ರ ಗೋವಾ ಕಳಿಸಿ, ಗೋವಾದ್ಲಿಂತ್ರ ಶಿಪ್ನ್ಯಾಗ ಹಾಕಿ ಅಣ್ಣ ನಾವು ಇದಕ್ ಕಳಿಸ್ತಿದ್ವಿ ಅಣ್ಣ, ದುಬೈ ಕಳಿಸ್ತಿದ್ವಿ ಅದನ್ನ.
ಹ್ಞೂ. ಹಾಂ ಹಾಂ.
ಅಲ್ಲಿ ಭಾಳ ವ್ಯಾಲ್ಯೂ ಐತಣ್ಣ ಅದಕ್ಕೆ. ಇಲ್ಲಿ ನಮ್ಮ ದೇಶದಾಗ ಅಷ್ಟು ವ್ಯಾಲ್ಯೂ ಇಲ್ಲಣ್ಣ.
ಹ್ಞೂ
ಅಲ್ಲಿ ದುಬೈದಾಗ ಬರೇ ಎರಡು ಎಕರೆ ನಮ್ದು ಮಾರಿದ ರೊಕ್ಕ ಎಷ್ಟು ಬರ್ತೈತೆ ಗೊತ್ತಣ್ಣ. ಇದು ನಾವು ಎಷ್ಟು ಇನ್ನು ಇಪ್ಪತ್ತೆಂಟು ಎಕರೆ ಜೋಳ ಬೆಳಿತೀವಲ್ಲಣ್ಣ, ಏನ್ ರೊಕ್ಕ ಅಲ್ಲ ಅದ್ರದ್ದು.
ಹ್ಞೂ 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 ಹ್ಞೂ
ಸುಮ್ಮನೆ ಅದು ನಾವು ಸೇಫ್ಟಿ ಸಂಬಂಧ ಹಾಕ್ತೇವಣ್ಣ.
ಹ್ಞೂ
ಈ ಎರಡು ಎಕರೆಗೆ ಒಂದ್ ಇದನ್ನ ಏನ್ ಬೆಳಿತೇವ ನೋಡೋಣ, ಆ ಮೂರ್ ದಳ ಮುಗಿತಣ್ಣ, ನಾವು ಗೆದ್ದಂಗಣ ಅಲ್ಲೇ.
ಹ್ಞೂ ಹ್ಞೂ ಹ್ಞೂ
ನಾವು ಹತ್ತು ವರ್ಷ ಜೋಳ ಹಾಕಿದ್ರು ಅದು ಫಲ ಅಷ್ಟು ಬಂದಿರಂಗಿಲ್ಲ, ಅಷ್ಟು ಬರ್ತದೆ,
ಹ್ಞೂ
ಅಷ್ಟ್ರಿ ಎರಡ್ ಎಕರೆದೊಳಗಣ
ಅಷ್ಟು ಬರ್ತದೆ.
ಹ್ಞೂ.
ಮೂವತ್ತು ಕೋಟಿ ರೂಪಾಯಿ ಬರ್ತೈತಿ ನೋಡೋಣ ಅದು.
ಓ ಹಾಂ.
ಆದ್ರೆ ಎಕ್ಸ್ಪೋರ್ಟ್ ಮಾತ್ರ ಭಾಳ ಸೇಫ್ಟಿಲಿಂತ್ರ ಮಾಡ್ಬೇಕಣ್ಣ.
ಹ್ಞೂ.
ಅದ್ ಖರ್ಚ ಒಂದ್ ಎರಡ್ ಮೂರ್ ಕೋಟಿ ರೂಪಾಯಿ ಹತ್ತೈತಣ್ಣ.
ಖರ್ಚ ಖರ್ಚ ಐತಣ್ಣ.
ಹಾಂ.
ಈಗ ಅಲ್ಲಿಂದ ಅಲ್ಲಿ ಮಠ ಶಿಪ್ ಕಳಿಸ್ಬೇಕಲ್ಲಣ್ಣ ಅದ.
ಹ್ಞೂ, ಹೌದು.
ಇಲ್ಲಿಂತ್ರ ದಾಂಡೇಲಿ ಇಲ್ಲಿಂತ್ರ ಹುಷಾರಾಗಿ ಟ್ರ್ಯಾಕ್ಟರ್ದಾಗ ಲೋಡ್ ಮಾಡಿ ಗೋವಾ ಕಳಿಸಿ, ಗೋವಾದ್ಲಿಂತ್ರ ಅದ ಇದನ್ನ ಇಲ್ಲಾರ್ದಂತ ಚೆಕಿಂಗ್ ಇಲ್ಲಾರ್ದಂತ ಶಿಪ್ ಹಿಡ್ಕೊಂಡು ಅಲ್ಲಿಗೆಲ್ಲಾ ಕಳಿಸ್ಬೇಕಲ್ಲಣ್ಣ ಅದ.
ಹ್ಞೂ
ಸ್ವಲ್ಪ ಖರ್ಚು ಭಾಳ ಹತ್ತೈತಣ್ಣ ಅದ.
ಆದ್ರ ಹಾ
ಎಲ್ಲಾನು ನಾವ್ ಅಲ್ಲಿ ಕೆಲ್ಸಕ್ಕೆ ಇಟ್ಟೇವ್ರಿ, ಅಲ್ಲೆಲ್ಲ ಇದು ಇರ್ತಾವ, ಕನೆಕ್ಟ್ ಇರ್ತಾವ.
ಹ್ಞೂ
ಒಂದ್ ಸತ ಕಳ್ಸಿದ್ರಣ ಮೂವತ್ ಕೋಟಿ ಫಿಕ್ಸ್ ಅಣ್ಣ ಅದ.
ಹ್ಞೂ ಹ್ಞೂ ಹ್ಞೂ.
ಅಷ್ಟ ಈಗ ಮತ್ ಇನ್ನೂ ಜಾಸ್ತಿ ಹಾಕೊಂತ ಹೊಂಟೈತಣ್ಣ ರೇಟ್ ಅದ.
ಓಹೋ.
ಅದಕ್ಕ ಈ ಸತ ಏನ್ ಮಾಡೈತಣ್ಣ, ಬೆಳೆ ಬೆಳೆದೈತಿ ಎಲ್ಲಾ ಪೂರ್ತಿ ಮುಗ್ದೈತಣ್ಣ. ನಿನ್ನೆ ರಾತ್ರಿ ನೋಡೋಣ ಅದ, ನಿನ್ನೆ ರಾತ್ರಿ ಎಲ್ಲಾ ಮಾಲ ಅಲ್ಲಿಂತ್ರ ಕಿತ್ತಿಸಿ ಟ್ರ್ಯಾಕ್ಟರ್ ತುಂಬ್ಸ್ಯಾವಣ.
ಹ್ಞೂ ಹ್ಞೂ ಹ್ಞೂ
ಯಾರ ಇಂಟಿಮೇಟ್ ಮಾಡ್ಯಾರೋ ಮಾಡ್ಯಾರಣ, ಪೊಲೀಸರು ಬೀಟಿಗೆ ಬಂದಂಗ ಬಂದ ರೇಡ್ ಹಾಕ್ಬಿಟ್ರಣ.
ಹ್ಞೂ
ಯಾ ಟ್ರ್ಯಾಕ್ಟರ್ ಗಾಂಜಾಣ ಅದ,
ಹ್ಞೂ
ಒಂದ್ ಕೆಜಿ ಸಿಕ್ಕ್ರ ಇಲ್ಲಿ ಹಾರಾಡ್ ಬಿಡ್ತಾರಣ.
ಹ್ಞೂ
ಯಾ ಟ್ರ್ಯಾಕ್ಟರ್ ಗಾಂಜಾ ಸಿಕ್ಬಿಟ್ಟೈತ ಅಲ್ಲಿ. ಅದಕ್ಕ ಬಾಳ ಅಂದ್ರ ಅವ್ರ ಸ್ಟೇಷನ್ದವ್ರು ಪರಿಚಯ ಅದಾರಣ, ಆದ್ರೂ ಸೀರಿಯಸ್ ಆಗಿ ಇದನ್ ಮಾಡ್ಕೊಂಡು ಹೋಗ್ಯಾರಣ.
ಹ್ಞೂ ಹ್ಞೂ
ಇನ್ನೂ ಮಟ್ಟ ಕಂಪ್ಲೇಂಟ್ ಏನ್ ಹಾಕಿಲ್ಲಣ್ಣ, ಅದಕ್ಕ ಕೇಸ್ ಹಾಕಿಲ್ಲ.
ಹ್ಞೂ ಹ್ಞೂ.
ಬರೇ ಬಂದ್ ಬೆಟ್ಟ ಆಗ್ರಿ, ಸ್ಟೇಷನ್ಗೆ ಬಂದ್ ಬೆಟ್ಟ ಆಗ್ರಿ, ರೊಕ್ಕ ತಿನ್ನಾಕಣ ಈಗ ಬಿಡ್ತಾರ.
ಹೌದು. ಹ್ಞೂ
ಆದ್ರೆ ನಾವ ಅಂತ ಗೊತ್ತಾದ್ರೆ ಬಾಳ್ ರೊಕ್ಕ ತಿಂತಾರಣ.
ಹ್ಞೂ
ಆಮ್ಯಾಗ ರೊಕ್ಕ ತಿನ್ನೋದ್ ನೋಡೋದಕ್ಕಿಂತ ಇದನ್ನ ಟಿವಿ ಮೀಡಿಯಾದವ್ರಿಗೆ ಎಲ್ಲಾರು ಕೊಟ್ಟು ಬಿಡ್ತಾರಣ. ಯಾಕಂದ್ರ ಅವ್ರಿಗೆ ಪ್ರಮೋಷನ್ ಅದು ಸಿಕ್ತಿರ್ತಾವಲ್ಲಣ್ಣ.
ಹ್ಞೂ. ಹೌದು.
ಅದಕ್ಕ ನಾವೇನ್ ಮಾಡತ್ತೀವಣ್ಣ, ಒಬ್ಬರಿಗೆ ಸಂಭಾಯತ್ ಮನ್ಷಾಗ ಅದು ನಮ್ದರಿ ಅಂತೇಳಿ ಅಲ್ಲಿ ಕಳಿಸ್ಬೇಕಾಗೈತಣ್ಣ ನಾವು.
ಹ್ಞೂ. ಓಹೋ.
ಓ ಅವ್ರು ಹೋಗುದಣ್ಣ ಏನಿಲ್ಲ, ಇವು ಟ್ರ್ಯಾಕ್ಟರ್ ನಮ್ಮ ಆ ಬಿಡ್ರಿ ಅಂತ ರೊಕ್ಕ ಕೊಟ್ಟಿರ್ತೇವಣ್ಣ.
ಹ್ಞೂ
ಅದೇನಾಗೈತಣ್ಣ, ಟ್ರ್ಯಾಕ್ಟರ್ ಡ್ರೈವರ್ದ ಕಾಲ ಸ್ವಲ್ಪ ಅದು ಐತಣ್ಣ, ಹ್ಯಾಂಡಿಕ್ಯಾಪ್ಟ್ ಅದನಣ್ಣ.
ಹ್ಞೂ. ಅಯ್ಯೋ ಪಾಪ. ಹ್ಞೂ ಹ್ಞೂ
ಲೆಫ್ಟ್ ಕಾಲ ಅವಂದು ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಅದನ. ಆ ಪೊಲೀಸರು ಮುದ್ದಾಮ ಲಂಗಡ ಕಾಲಿಗೆ ಹೊಡ್ಯಾತಾರಣ್ಣ,
ಹ್ಞೂ. ಅಯ್ಯೋ.
ಜುಪ್ಪು ಜುಪ್ಪು ಜುಪ್ ಹೊಡೆ ಅಂತಾರೆ.
ಭಾಳ ಕೆಟ್ಟ ಹೊಡ್ಯಾತಾರಣ. ಅವ ನಮ್ಗ ವಿಡಿಯೋ ಕಾಲ್ ಮಾಡಿ ತೋರ್ಸಾತಾರಣ, ಹಿಂಗ ಹಿಂಗ ಹೊಡ್ಯಾತಾರಣ ಅಂತ ಹೇಳಿ.
ಹ್ಞೂ
ನಮ್ದು ಅಷ್ಟೆಲ್ಲ ಹೋಲ್ಡ್ ಐತಣ್ಣ, ಏನೂ ಮಾಡಾಕ್ ಬರ್ಲಾರ್ದ ಪರಿಸ್ಥಿತಿ ಆಗ್ಬಿಟ್ಟೈತ್ ನೋಡೋಣ ನಮ್ದ.
ಹ್ಞೂ.
ಈಗ ನಾವು
ಅವ್ರ ಸಾಹೇಬ್ರ ಸ್ವಲ್ಪ ಚೇಂಜ್ ಬಂದಾರ್ರಿ, ಮೊದ್ಲು ಬೇರೆ ಇದ್ರ.
ಹಾಂ ಅಣ್ಣ.
ಈಗ ಭಾಳ ಬ್ಯಾರೆಯವ್ರು ಬಂದ್ಬಿಟ್ರೆ ಭಾಳ ಕೆಟ್ಟಾಗಿ ಹೊಡ್ಯಾಕತ್ಬಿಟ್ರ.
ಈಗ ನಾವು ಹೋದ್ವಿ ಅಂತ ಅಂದ್ರ ಬಾಳ ಇದನ್ ಮಾಡ್ಬಿಡ್ತಾರಣ್ಣ ನಮಗ ಅವ್ರು.
ಹ್ಞೂ ಹ್ಞೂ.
ರೊಕ್ಕದ್ದೆಲ್ಲ ಬಾಳ ಆಮಿಷ ಹೊಡ್ತಾರ, ಇಲ್ಲ ಅಂತ ಅಂದ್ರ ಮೀಡಿಯಾದವ್ರಿಗೆಲ್ಲಾ ಕೊಟ್ಟು ಬಿಡ್ತಾರ.
ಹಾಂ.
ಅದ್ರ ಸಂಬಂಧ ನಾವು ಹೊಂಟಿಲ್ಲಣ್ಣ.
ಹ್ಞೂ.
ಅದಕ್ಕೆ ನೀವೇನಾರ ಹೋಗ್ತೀರ ಅಣ್ಣ? ಅಲ್ಲಿ ಹೋಗಿ ಅಲ್ಲ ಏನಿಲ್ಲ ಅಣ್ಣ, ಒಂದ್ ದೊಡ್ಡ ಸುಟ್ಕೇಸ್ ಒಳಗ ರೊಕ್ಕ ಹಾಕೊಡ್ತೇನಣ್ಣ.
ಇಲ್ಲಣ್ಣ. ಇಲ್ಲ. ಹಾಂ ಹಾಂ.
ಹೋಗುದಣ್ಣ, ತೋಳುದು, ಅಲ್ಲಿ ಹೋಗಿ ಅವ್ರು ಫಸ್ಟ್ ನಿಮ್ ಜೊತೆಗೆ ಒಬ್ಬ ಡ್ರೈವರ್ ಕಳ್ಸೇನಣ್ಣ, ಇದು ಕಾರ್ ಕೊಟ್ಟೆ.
ಹ್ಞೂ
ಹಾ ಫಸ್ಟ್ ಗಾಡ್ಯಾಗ ಇಡ್ರಿ ರೊಕ್ಕ, ಒಳಗ್ ಹೋಗುದು ಸರ್.
ಹ್ಞೂ
ಮತ್ತ ಆತ ಮಾಲದ್ ಮಾಲಕರ ನಾವ ರೀ, ಮತ್ತ ಹೇಳ್ರಿ ಸರ್ ಏನಂತೆ ಅನ್ನೋದ್ರಿ. ಅವ್ರ ಏನಂತಾರ ಅನ್ನೋದ್ ನೋಡ್ಕೊಂಡ ನೀವ್ ಆ ಸುಟ್ಕೇಸ್ ಹೊರಗ್ ಕರೆದ್ ಗಾಡ್ಯಾಗ ಹಿಂಗ್ ಜಿಪ್ ತೆಗದ್ ತೋರ್ಸಿದ್ರಂದ್ರ ಅವ್ರು ಟ್ರ್ಯಾಕ್ಟರ್ ಬಿಟ್ ಕಳ್ಸಿ ಬಿಡ್ತಾರೆ ಅಣ್ಣ.
ಹ್ಞೂ. ನಾವು ಅಂಥದ್ದೆಲ್ಲ ಏನಿಲ್ಲ ಅಣ್ಣ, ಹಂಗೇನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ಅಲ್ಲ ಅಲ್ಲ ಹಂಗ ತಿಳ್ಕೊಳದಲ್ರಿ.
ಇಲ್ಲ, ಕರೆಕ್ಟ್, ನಾವು ಏನಂತಾರೆ ಅಂತೇಳಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ಏ ಇಲ್ರಿ ಅಣ್ಣ,
ನಾವು ಒಂದು ಕೆಲಸನ ನಮ್ಗೊಂದು ಏನಪ್ಪ ಅಂದ್ರೆ ಉದ್ದೇಶ, ಒಬ್ಬ ಮನುಷ್ಯ ಈ ಲೋಕದಲ್ಲಿ ಎಲ್ಲ ಸಂಪಾದನೆ ಮಾಡಿಕೊಂಡ್ರು ಕೊನೆಗೆ ತನ್ನ ಪ್ರಾಣ ನಷ್ಟಪಟ್ಟರೆ ಏನು ಪ್ರಯೋಜನ ಇಲ್ಲಣ್ಣ.
ಇಲ್ಲಣ್ಣ ಕರೆಕ್ಟ್ ರೀ. ನಮ್ಗ ಈಗ ನೋಡ್ರಿ, ಇಲ್ಲಿ ಬದುಕಾಬೇಕ್ ಬದುಕ್ಬೇಕಂದ್ರ ರೊಕ್ಕ ಬೇಕ ಅಲ್ರಿ ನಮಗ.
ಅಯ್ಯ ಬೇಕಣ್ಣ.
ಹೌದ್ರಿ, ಪ್ರಾಣದಕ್ಕಿಂತ ಹೆಚ್ಚಿಗೆ ರೊಕ್ಕ ಆಗ್ಬಿಟ್ಟೈತ್ರಿ ಈಗ ಮನುಷ್ಯಾಗ.
ಹ್ಞೂ. ಹೌದು, ಅಯ್ಯ ಅದೇ ಜಾಸ್ತಿ ಐತಣ್ಣ.
ಹೌದ್ರಿ, ನಮಗೂ ದೇವ್ರ ಭಕ್ತಿ ಐತ್ರಿ, ಯಾದ್ ಎಲ್ಲಾ ದೇವ್ರು ಒಂದರಿ.
ಹ್ಞೂ. ಅಯ್ಯ ಒಂದೇನಾ.
ಹೌದ್ರಿ, ನಮಗೂ ದೇವ್ರ ಭಕ್ತಿ ಐತ್ರಿ.
ಹ್ಞೂ
ಆದ್ರ ದೇವ್ರ ಭಕ್ತಿ ಅಂತೇಳಿ ದೇವ್ರ ಮುಂದ ಕುಂತ್ ನಾ ಭಜನಿ ಮಾಡ್ಕೊಂತ ಕುಂತೆ ಅಂತ ಅಂದ್ರ ನನಗೆಲ್ಲಾ ಸಿಗಲ್ಲ ರೀ. ಅದಕ್ಕ ನಾವು ಬೆವ್ರ ಹಾಕಿ ದುಡ್ದೇವ್ರಿ ಅದನ್ನ.
ಹಾಂ ಅಣ್ಣ,
ಕಾಯಕವೇ ಕೈಲಾಸ ಅನ್ನೋದ್ರಿ.
ಹಾ, ಈಗ ನಾವು ದುಡ್ದೇವಿ, ದುಡ್ದಿದಂತ ಫಲ ಹಂಗ ಹೋಗ್ಬಿಟ್ಟೈತಿ.
ಭಾಳ ಕಷ್ಟಪಟ್ಟು ದುಡ್ದೇವ್ರಿ ಅದನ್ನ.
ಅದಕ್ಕ ಬಾಳ ಮನ್ಸಿಗೆ ದುಃಖ ಆಗತೈತಿ. ಸ್ವಲ್ಪ ನೀವು ಹೋಗಿ ಬಿಡಿಸ್ಕೊಂಡ್ ಬಂದ್ಬಿಟ್ರ ಅದನ್ನ ಅನುಕೂಲ ಆಗ್ಬಿಡ್ತೈತ್ರಿ
ಹಗಲು ರಾತ್ರಿ ಕಷ್ಟಪಟ್ಟು ದುಡ್ದೇವ್ರಿ ಅಲ್ಲಿ.
ಹಾಂ ಅಣ್ಣ, ಹೌದು ಹೌದಣ್ಣ.
ಅದಕ್ಕೆಲ್ಲ ಮೇಂಟೈನ್ ಮಾಡ್ಬೇಕಲ್ರಿ.
ಅಣ್ಣ.
ಏ ಹಂಗೇನು ತಿಳ್ಕೊಕ್ ಹೋಗ್ಬೇಡ್ರಿ, ನಿಮ್ಮ ಸಂಬಂಧ ನಾವು ಬೇಕಂದ್ರೆ ಪ್ರೇಯರ್ ಮಾಡ್ತೀವಿ, ದೇವ್ರು ನಿಮ್ಗೆ ಸಹಾಯ ಮಾಡ್ತಾರೆ.
ಅಲ್ಲ, ಪ್ರೇಯರ್ ಮಾಡೋದ್ ಬ್ಯಾಡ್ರಿ.
ಮತ್ತೊಬ್ಬರನ್ನು
ಈಗ ಜಸ್ಟ್ ಅಲ್ಲಿ ಬಂದ ನೀವು ಅವ್ರ
ಏ ಬ್ಯಾಡ್ರಿ, ಜಸ್ಟ್ ಒಂದು ಮಾ
ಈ
ಮುಂದ್ ಪ್ರೇಯರ್, ಪೊಲೀಸರ ಮುಂದ್ ಪ್ರೇಯರ್ ಮಾಡಿದ್ರೆ ಮುಗಿದ್ ಹೋಗುತ್ರಿ
ಪೊಲೀಸ್ ಪ್ರೇಯರ್ ಮಾಡ್ಬಿಡ್ರಿ, ಮುಗ್ದೋತು.
ಇಲ್ಲಣ್ಣ, ಆ ವಿಷಯದೊಳಗೆ ಏನು ತಿಳ್ಕೊಳಕ್
ಪೊಲೀಸರ ಮುಂದೆ ಜಸ್ಟ್ ಹಿಂಗೆ ಮಾಡ್ಬಿಟ್ರೆ ಸಾಕ್ರಿ.
ಅಣ್ಣ.
ಹೋಗ್ಬೇಡ್ರಿ. ನಿಮಗಾಗಿ ನಾವು ಇನ್ನೂ ಸಹಾಯ ಮಾಡಿ ದೇವ್ರ ಕಡೆ ಸಹಾಯ ಕೇಳ್ತೀವಿ. ಹೆಂಗಾದ್ರೂ ಯಾರೋ ಒಬ್ರು ಬಂದು ನಿಮ್ಗೆ ಅನುಕೂಲ ಮಾಡಿ ಸಹಾಯ ಮಾಡ್ತಾರ.
ಅಣ್ಣ ನೀವ ದೇವ್ರ ನಿಮ್ಮನ್ನ ಕಳ್ಸ್ಯಾರ ಈಗ.
ಹಾಂ, ದೇವ್ರು ನಮ್ಗೆ
ಏ ಹಂಗೇನು
ಅದಕ್ಕಣ್ಣ ಪ್ಲೀಸ್ ಅಲ್ಲಿ ಸ್ವಲ್ಪ ಹೋಗಿ ಪೊಲೀಸರಿಗೆ ಭೇಟಿ ಹಾಕಿ ಬಂದ್ಬಿಡೋಣ ಅಣ್ಣ.
ಆ್ಯಕ್ಚುಲಿ ನೀವು
ಏ ಬ್ಯಾಡ್ರಿ ಅಣ್ಣ, ಹಂಗೇನು ತಿಳಿಬ್ಯಾಡ್ರಿ.
ಏ ಬೇಡ ಅಣ್ಣ, ಬೇಡ,
ನಾವು
ಇಲ್ಲಣ್ಣ
ಪ್ಲೀಸ್ ಹಂಗ ಮಾಡಬ್ಯಾಡ್ರಿ.
ಅದೃಷ್ಟವಂತರಿ ನಿಮ್ಮಂಥ ಇವ್ರು ಸಿಗಾಕ.
ಅಣ್ಣ, ಹಂಗೇನಿಲ್ಲ ಅಣ್ಣ, ನೀವು ಹಂಗೆ ತಿಳಿಬ್ಯಾಡ್ರಿ.
ಅಲ್ಲ, ದೇವ್ರ ಕಳ್ಸ್ಯಾರ್ರಿ ಈಗ ನಿಜವಾಗ್ಲು ನನಗೂ ಹಂಗ ಅನ್ಸಾತೈತ್ರಿ ಈಗ.
ಇಲ್ಲ ಅಣ್ಣ, ಹಂಗೆ ತಿಳಿಬೇಡ್ರಿ. ನಮ್ದು ಅರ್ಜೆಂಟ್ ಐತಿ, ನಮ್ಮ ಮಮ್ಮಿಯವ್ರಿಗೆ ಆರಾಮಿಲ್ಲ, ಅದ್ರ ಸಂಬಂಧ ಏನು ತಿಳಿಬ್ಯಾಡ್ರಿ ನೀವು.
ಅಲ್ಲ, ಎಲ್ಲಿ ಹಿಡ್ದಾರ ಹೇಳ್ರಿ ಅದು?
ಬ್ಯಾಡ್ರಿ ಅಣ್ಣ.
ಧಾರವಾಡ ಕಡೆ ಹಿಡ್ದಾರ್ರಿ ಇಲ್ಲೇ.
ಇಲ್ಲ ಕರೆಕ್ಟ್ ಅಣ್ಣ, ಏನು ತಿಳಿಬ್ಯಾಡ್ರಿ. ನಮ್ಮ ಮಮ್ಮಿಯವ್ರಿಗೆ ಆರಾಮಿಲ್ಲ, ನಾ ಸ್ವಲ್ಪ ಊರಿಗೆ ಹೋಗ್ಬೇಕು, ಅರ್ಜೆಂಟ್ ಐತೆ, ಅದ್ರ ಸಂಬಂಧ ಏನು ತಿಳಿಬ್ಯಾಡ್ರಿ ಅಣ್ಣ.
ಅಲ್ಲ, ನಾ ತಿಳಿದಲ್ರಿ ಅಣ್ಣ, ನಂದ ಈಗ ಅದ್ ಮೂವತ್ ಕೋಟಿ ರೂಪಾಯಿ ಮಾಲ್ ಹಿಡ್ದಾರ್ರಿ. ಅದಕ್ರಿ ಅಣ್ಣ, ಬೇಕಂದ್ರ ನಿಮಗೊಂದ್ ಐದ್ ಕೋಟಿ ರೂಪಾಯಿ ಕೊಡ್ತೇನ್ರಿ ಅದ್ರೊಳಗ.
ಇಲ್ಲ ಯಾ ಏ ಬ್ಯಾಡ್ರಿ ಅಣ್ಣ, ಬ್ಯಾಡ, ಹಂಗೇನು ತಿಳಿಬ್ಯಾಡ್ರಿ.
ಅಲ್ಲ, ದೇವ್ರ ನಿಮ್ ರೂಪದಾಗ ಬಂದಾನ ಅಂತೇಳಿ ನಮ್ಮ ಅನಿಸಿಕೆ ರೀ.
ನಂಗೆ ಸ ಈ ಇಲ್ಲ ಅಣ್ಣ, ಹಂಗೇನು ತಿಳಿಬೇಡ್ರಿ. ನಾವು ಸಹಾಯ ಮಾಡೋಣ, ನಿಮ್ಗೆ ಬರೋದಿದ್ರೆ ನಿಮ್ಗೆ ಬರ್ತೈತಿ, ಹಂಗೇನು ತಿಳಿ
ನಾವು ಭಾಳ ಬೇಡ್ಕೊಳಂತಿದ್ದೀವಿ ರೀ,
ಬರೋದಿದ್ರಲ್ರಿ, ಕಷ್ಟಪಟ್ಟು ದುಡ್ದೇವ್ರಿ ಅದಕ್ಕ.
ಕಷ್ಟಪಟ್ಟು ದುಡ್ದೇವ್ರಿ ಅದ.
ಅದ ನಾ ಅನುಕೂಲ ಮಾಡ್ಕೊ, ದೇವ್ರೆಲ್ಲ ಸಹಾಯ ಮಾಡ್ತಾರೆ, ಹಂಗೇನು ತಿಳಿಬೇಡ್ರಿ. ನಾನು ಸ್ವಲ್ಪ ಅರ್ಜೆಂಟ್ ಐತಿ, ನಮ್ಮ ಮಮ್ಮಿಯವ್ರಿಗೆ ಆರಾಮಿಲ್ಲ, ಮನೆಗೆ ಹೋಗ್ಬೇಕು.
ಇದೊಂದು ಅರ್ಜೆಂಟ್ ಕೆಲ್ಸ ಮುಗಿಸಿ ಹೋಗ್ಬಿಡೋಣ್ರಿ ಅಣ್ಣ, ಪ್ಲೀಸ್ ರೀ.
ಏ ಬ್ಯಾಡ್ರಿ ಅಣ್ಣ, ಹಂಗೇನು ತಿಳಿ ಬ್ಯಾ ಇಲ್ಲ ಹಂಗಲ್ಲ ಅಣ್ಣ, ತಿಳಿಬೇಡ್ರಿ.
ನೀವೇನ್ ಹಂಗ್ ತಿಳಾಕ್ ಹೋಗ್ಬೇಡ್ರಿ. ಇಲ್ಲ ಇಲ್ರಿ,
ಹಂಗಲ್ಲಣ್ಣ, ನಮ್ಮ ಮಮ್ಮಿಯವ್ರಿಗೆ ಆರಾಮಿಲ್ಲ, ನಾವು ಸ್ವಲ್ಪ ಅರ್ಜೆಂಟ್ ಹೋಗ್ಬೇಕು, ಅದ್ರ ಸಂಬಂಧ ಬ್ಯಾಡ್ರಿ ಅಣ್ಣ, ನೀವು ಹಂಗೆ ತಿಳಿಬೇಡ್ರಿ.
ಆಯ್ತಣ್ಣ, ಒಂದ್ ಅರ್ಧ ತಾಸ ಅಣ್ಣ ಅಷ್ಟ.
ಬ್ಯಾಡ್ರಿ ಅಣ್ಣ, ಒಂದು ಮಾತೇನು ಕೇಳಿಲ್ಲ
ಏ ಅಣ್ಣ, ಇಲ್ಲ ಅಣ್ಣ, ಅರ್ಧ ತಾಸ್ದಾಗ ಮುಗಿದ್ ಹೋಗ್ಬಿಡ್ತೈತ್ರಿ.
ಕೇಳ್ರಿ ಇಲ್ಲಿ, ಅರ್ಧ ತಾಸು ಅಷ್ಟೇ. ಅರ್ಧ ತಾಸ್ದಾಗ ನಿಮ್ಮನ್ನ ನಾವು ಅಣ್ಣಿಗೇರಿಗೆ ಬಿಡ್ತೀವಿ ರೀ.
ಹಂಗಲ್ಲಣ್ಣ, ನಾವು ಅದ್ರ ಇದು ಬ್ಯಾಡ್ರಿ ಅಣ್ಣ, ಅದು ಸ್ವಲ್ಪ ಸ್ಟಾಪ್ ಮಾಡ್ರಿ ಅಣ್ಣ, ಈಗ ದಯವಿಟ್ಟು ಕೈ ಮುಗ್ತೀನಿ,
ಅಣ್ಣಿಗೇರಿಗೆ ಬಿಡ್ತೇವ್ರಿ,
ನೀವು ಅಲ್ಲಿ ಏನು
ಪ್ಲೀಸ್ ರೀ.
ಸ್ಟಾಪ್ ಮಾಡ್ರಿ.
ಹೋಗಿ ನಾನಾ ರೀ ಇದ್ರ ಓನರ್.
ಬ್ಯಾಡ್ರಿ ಅಣ್ಣ, ನೀವು ಹಂಗೆ ತಿಳಿಬೇಡ್ರಿ. ಒಂದು ಮಾತು ಹೇಳ್ತೀನಿ ಕೇಳ್ರಿಲ್ಲ,
ನೀವು ನೀವು ಬರೇ
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ತೋಟಯ್ಯ ಅಂತೇಳಿ.
ಹಾ ರೀ.
ತೋಟಯ್ಯ.
ಒಂದು ಮಾತು ಹೇಳ್ತೀನಿ, ಸೈಡ್ ಹಚ್ಚಿರಿ ನನಗಿಲ್ಲಿ.
ಅಲ್ಲ, ಹಸ್ತೇನ್ರಿ ಅಣ್ಣ.
ಹಂಗಲ್ಲ ನಮ್ಮ ಮಮ್ಮಿಗೆ ಆರಾಮಿಲ್ಲ, ನಾವು ಅರ್ಜೆಂಟ್ ಹೋಗ್ಬೇಕು.
ಅಲ್ಲ, ಅಲ್ಲಿ ಪೊಲೀಸರು ಪೊಲೀಸರು ಒಂದ್ ಮಾತ್ ನೀವು ರಿಕ್ವೆಸ್ಟ್ ಕೇಳ್ರಿ.
ಬ್ಯಾಡ್ರಿ ಅಣ್ಣ, ನಾನು ಕೈ ಮುಗಿತೀನಿ. ಬ್ಯಾಡ್ರಿ ಅಣ್ಣ, ನಾ ಕೈ ಮುಗಿತೀನಿ ರೀ. ನನ್ನ ನೀವು ಹಂಗಲ್ಲ ಅಣ್ಣ, ನಾವು
ಅಲ್ರಿ ಅಣ್ಣ, ಅಲ್ಲ ಪರಿಸ್ಥಿತಿ ಹಂಗಿಲ್ರಿ ಅಣ್ಣ.
ನೀವು ನೀವು ಇದೇ ಇದೇ ನೀವು ಇದೇ
ಹಂಗಲ್ರಿ ಅಣ್ಣ, ನೀವು ಒಂದು ಮಾತು ಹೇಳ್ತೀನಿ, ನಾವು ನಾವು thanks ಕೊಡ್ತಾರ ಅಂತ, ಹೆಲ್ಪ್ ಕೊಡ್ತಾರ ಅಂತ ನಾ ಬಂದೀನಿ.
ನಾಳೆ ರಾತ್ರಿ ಬೋಟ್ ಹಂಗಲ್ರಿ ಅಣ್ಣ, ಕೇಳ್ರಿ ಅಣ್ಣ, ಪೊಲೀಸರೇ ಬಿಡ್ತಾರ್ರಿ.
ಇದನ್ನ ರಿಯಾ ರಿಯಾಕ್ಟ್ ಇದೇ ಥರ ರಿಯಾಕ್ಟ್ ಮಾಡಿದ್ರೆ ಪೊಲೀಸರು ಬಿಟ್ಬಿಡ್ತಾರೆ.
ಬ್ಯಾಡ್ರಿ ಅಣ್ಣ, ನನಗೆ ಹಂಗೆ ಇದು ಮಾಡ್ಬೇಡ್ರಿ.
ಕೇಳ್ರಿ,
ಈಗ ಎಷ್ಟೊಂದು ಮಾಡಿದ್ರು ಅಷ್ಟೊಂದು
ಕೈ
ನಾಳೆ ರಾತ್ರಿ
ಮಾಡಿ
ಮುಗಿದ ನಾ ಕೈ ಮುಗಿತೀನಿ ಆತ.
ನಾಳೆ ರಾತ್ರಿ ಆ ಗಾಂಜಾ ಹಡ್ಗ
ಅದು ಅಲ್ಲಿ ಮುಗಿಯಂತ್ರಂತ್ರಿ.
ಬ್ಯಾಡ್ರಿ ಅಣ್ಣ, ಬ್ಯಾಡ, ಸ್ಟಾಪ್ ಮಾಡ್ರಿ, ಏನು
ಹತ್ತಿಸ್ಬೇಕ್ರಿ ನಾವು ಅಣ್ಣ.
ಅಲ್ರಿ, ಕಷ್ಟಪಟ್ಟು ದುಡ್ದೇವಿ ನೋಡ್ರಿ.
ತಿಳಿಬೇಡ್ರಿ, ಬ್ಯಾಡಣ್ಣ. ನಮ್ಮ ಅಣ್ಣ ಅಂತ ತಿಳಿತೀನಿ ನಾನು,
ಹಾಂ,
ಅಣ್ಣ, ನಾನು ನಿಮಗ್ ನಮ್ಮ ಅಣ್ಣನ ಅನ್ನತೇನ್ರಿ ಅಣ್ಣ, ನಾ ಅದಕ್ಕ ಹೇಳತ್ತೇನ್ರಿ
ಆತ. ಕರೆಕ್ಟ್ ಅಣ್ಣ, ನೀ ನಮ್ಮ ಅಣ್ಣ ಅಂತೇಳಿ ತಿಳ್ಕೊಂಡು ನಿನ್ನ ಮಾತಿಗೆ ನಾನು ಬೆಲೆ ಕೊಟ್ಟು ಸ್ಟಾಪ್ ಬ್ಯಾಡ, ಸ್ಟಾಪ್ ಮಾಡಿ.
ನಮಗೆ ದೇವ್ರ ಗಾಡ್ ಗಿಫ್ಟ್ ಇದೆ. ನೀವು
ನಾ ಹೇಳ್ ಬ್ಯಾಡ, ಈ ವಿಷಯದಾಗ ನನಗೆ
ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ ಸೈಡಿಗೆ ತೋರ್ರಿ, ಸೈಡಿಗೆ ತೋರ್ರಿ, ನೀವೇ ಹಿಂಗ್
ಅಷ್ಟೇ.
ಸ್ಟಾಪ್ ಮಾಡು. ನಾ ಹೇಳ್ತೀನಿ ಅಣ್ಣ, ಕೈ ಬಿಡು,
ಸೈಡಿಗೆ ತೋರ್ರಿ, ಹಿಂಗ್ ಸೈಡಿಗೆ ತೋರ್ರಿ,
ಆ ಕೈ ಬಿಡ್ರಿ, ಕೈ ಬಿಡ್ರಿ,
ಸ್ಟಾಪ್,
ನೀವೇ ಸೈಡಿಗೆ ತೋರ್ರಿ.
ಕೈ ಬಿಡ್ರಿ.
ಕೈ ಬಿಡು ಅಣ್ಣ, ನಾನು ಒಂದು ನಿಮಿಷ ಕೈ ಬಿಡು.
ಅದು
ನೀ
ಹಾ, ಸ್ಟಾಪ್ ಮಾಡಂತ.
ನೀವು ಅದನ್ನ ನೀವು ಅದನ್ನ ಕೈ ಬಿಡ್ರಿ, ನಾ ಇದನ್ನ ಕೈ ಬಿಡ್ತೀನಿ.
ನಮ್ಮ ಅಣ್ಣ ಅಂತ ಅಲ್ಲ, ನಾನು ನೀ ಯಾಕೆ ಹಿಂಗೆ ಮಾಡ್ತೀರ?
ಇಲ್ಲ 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 ಬಿಡ ಅಲ್ಲಣ್ಣ, ಅಲ್ಲಣ್ಣ, ನೋಡಿಲ್ಲ,
ನಾವು ಬಡಬರು ರೀತಿ ಅನುಭವ ರೀತಿ ನೀವು ಡೋರ್ ತೆಗಿ ನನಗೆ ಸ್ವಲ್ಪ.
ಸ್ವಲ್ಪ ನೋಡಿಲ್ಲ,
ಇವತ್ ಇವತ್ ನಾಳೆ ರಾತ್ರಿ ಅಣ್ಣ ಅದ ಶಿಪ್ಪಿಗೆ ಹತ್ತಬೇಕಣ್ಣ ಅದ.
ನಾ ನಾ ಒಂದು ಮಾತು ಹೇಳ್ತೀನಿ, ಏನೇ ಆಗಲಿ, ನಾ ಏನಾದರೂ ಆಗಲಿ
ಹಾ,
ನೀವು ಹೋಗಿ,
ನಮ್ಮನ್ನ ಅಂತಾರೆ ನೋಡಿ, ನಾವು
ಏ ಇಲ್ಲ ಅಣ್ಣ,
ಅಲ್ಲ ನೀವು ಹೋಗಿ ಜಸ್ಟ್
ಅಮಾಯಕರದೀವಿ ಅಮ್ಮ.
ಪ್ಲೀಸ್ ಅಣ್ಣ, ನಿಮ್ ಕಾಲ್ ಮುಗಿತು ಅಣ್ಣ, ನಿಮ್ ಕಾಲ್ ಮುಗಿತ, ಹಂಗ್ ಮಾಡಕ್ ಹೋಗ್ಬೇಡ ಅಣ್ಣ.
ಏ ಅಣ್ಣ, ನೀವು ನನ್ನ ಕಾಲು ಮುಗಿಬೇಡ್ರಿ, ನಾನು ನಮ್ಮ ಬ್ರದರ್ ಅಂತೇಳಿ ನಾ ಹೆಲ್ಪ್ ಮಾಡ್ತೇನೆ ಅಂತೇಳಿ ಬಂದೀನಿ.
ದೇವ್ರ ನಿಮಗ್ ಕಳ್ಸ್ಯಾನಣ್ಣ ನಮ್ ಕಡೆ.
ಬ್ಯಾಡ್ರಿ ಅಣ್ಣ, ನಾನು ಕೈ ಮುಗಿತೀನಿ.
ನಾವು ಭಾಳ ಬೇಡ್ಕೊಳಂತ ಇದ್ದೀರಿ
ನೋಡಣ, ಆ ಅಷ್ಟು ಮಂದಿ ಇದ್ರಣ ಅಲ್ಲೇ.
ಈ ನಿಮ್ಮ ಕಾಲು ಹಿಡಿಯ ಅಣ್ಣ, ನಿಮ್ಮ
ಅಣ್ಣ, ನಾ ಯಾರನ್ನ ಹತ್ತಿಸ್ಕೊಂಡಿಲ್ರಿ.
ಅಲ್ಲಣ್ಣ ಬೇಡ ಅಣ್ಣ, ಬೇಡ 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 ಅಣ್ಣ, ಹಂಗೆಲ್ಲ ಮಾಡಬೇಡ್ರಿ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ನಿಮ್ ಕೈ ಮುಗಿತೇನೆ ಅಣ್ಣ,
ಕಾಲು ಹಿಡಿಲ ಯಾಕ್ರಿ ಅಣ್ಣ ನಮಗೆ ಯಾಕೆ ಹಿಂಗ್ ಮಾಡ್ತೀರಿ? ಬ್ಯಾಡ್ರಿ ಅಣ್ಣ, ಕೈ ತೆಗೀರಿ ನೀವು. ಬ್ಯಾಡ್ರಿ ಅಣ್ಣ, ಒಂದ್ ನಿಮಿಷ ಹೇಳ್ತೀನಿ
ಇಲ್ಲಿ ಕೇಳ್ರಿ ಅಣ್ಣ, ಐದ್ ನಿಮಿಷ ನೋಡ್ರಿ,
ಅಣ್ಣ ಹಂಗ್ ಮಾಡ್ಬೇಡ್ರಿ ಅಣ್ಣ, ಅಣ್ಣ ಹಂಗ್ ಮಾಡ ಪ್ಲೀಸ್ ರೀ ಅಣ್ಣ, ಕೈ
ಅಣ್ಣ, ನೀವು ಬ್ಯಾಡ್ರಿಪ್ಪ, ನಮ್ಮ ಕೈ ತೆಗೀರಿ,
ಸಮಾಧಾನದಿಂದ ಕೇಳ್ರಿ.
ಮುಗಿತೇನೆ ನಿಮಗೆ
ಸಮಾಧಾನ ಸಮಾಧಾನ.
ಸಮಾಧಾನ ಇರ್ರಿ, ಮತ್ತೊಬ್ರು ನೋಡ್ಕೊರಿ. ಈ ವಿಷಯದಲ್ಲಿ ನಮ್ಮನ್ನ ಇದು ಮಾಡಿ ದೇವ್ರು ನಾವು ತಪ್ಪು ಮಾಡ್ದಂಗೆ ಆಕತಿ. ನಾವೊಂದ್ ಮಾತು ನಿಮ್ ಕೈ ಮುಗಿದ್ರೆ ಕೈ
ಇದು
ಅಣ್ಣ,
ಮುಗಿತೀನಿ,
ಇದು ಒಳ್ಳೆ ಕೆಲಸ ರೀ ಇದು.
ಬ್ಯಾಡ್ರಿ ಅಣ್ಣ ನೀವು.
ನಾನು ನೂರು ರೂಪಾಯಿ ಕೊಡೋದು ನಾನು ನೂರು ರೂಪಾಯಿ ಕೊಡ್ತೀನಿ, ಮತ್ತೆ ನಾನು
ಏ ಅಣ್ಣ ಬ್ಯಾಡ್ರಿ
ಏ ಬೇಡ ಬೇಡ ಬೇಡ
ಕೈ ಬಿಡಿ
ಅಣ್ಣ, ಯಾಕ್ರಿ
ಬೇಡ ಬೇಡ.
ಅಣ್ಣ, ನೀವು ಬ್ಯಾಡ್ರಿ.
ನಾನ್ ನಾನ ಒಂದು ಕೋಟಿ ರೂಪಾಯಿ
ನಮ್ಮ ಮಮ್ಮಿಯವ್ರಿಗೆ ಆರಾಮಿಲ್ಲ, ನನ್ನ
ಅಲ್ಲ, ಒಂದ್ ಸ್ವಲ್ಪ
ಕೊಡ್ತೇನ್ರಿ,
ಮಮ್ಮಿಯರಿಗೆ ಆರಾಮಿಲ್ಲ, ನಾನು ಹೋಗ್ಬೇಕು.
ಈಗ ಹೋಗೇ ಬಿಡುನ್ರಿ, ಅಲ್ಲೇ ಹೋಗುನು.
ಬ್ಯಾಡ್ರಿ ಅಣ್ಣ, ನಾ ಕೈ ಮುಗಿತೀನಿ.
ನಾನ ನಾನೇ ಸ್ಟೇಷನ್ ಕಡೆ
ಪೊಲೀಸರು ಕೇಳ್ತಾರ್ರಿ ಅಲ್ಲಿ.
ಆದ್ರೆ ಅಣ್ಣ ನನಗೆ ಬ್ಯಾಡ್ರಿ, ನಾನು ಕೈ
ನಿಂದ್ರಸ್ತೇನ್ರಿ.
ಐದೇ ನಿಮಿಷ ರೀ, ಐದೇ
ಮುಗಿತೀನಿ,
ಬ್ಯಾಡ್ರಿ ಅಣ್ಣ,
ನಿಮಿಷ.
ಬ್ಯಾಡ್ರಿ ಅಣ್ಣ, ನೀವು ಕೈ ತೆಗಿ ಬ್ಯಾಡ್ರಿ ಅಣ್ಣ.
ಬ್ಯಾಡ ಅಣ್ಣ, ನೀವ್ ಹಿಂಗ್ ಮಾಡಿ ನೀವ್ ಹಿಂಗ್ ಮಾಡಿದ್ರ ನಾವು ಕರ್ಕೊಂಡ್ ಹೋಗ್ಬಿಡ್ತೇವೆ ನೋಡ್ರಿ ಅಣ್ಣ.
ಅಲ್ಲಣ್ಣ, ನನ್ನ ತಪ್ಪು ಅಣ್ಣ, ಅಣ್ಣ ನನ್ನ ತಪ್ಪ ಅಣ್ಣ ಹೇಳ್ರಿ,
ಅಲ್ಲ ಅಣ್ಣ, ಮತ್ ನೀವ್ ಹಿಂಗ್ ಮಾಡಿದ್ರ ಕರ್ಕೊಂಡ್ ಹೋಗ್ಬಿಡ್ತೇನೆ ಅಣ್ಣ ನಾನು.
ತಪ್ಪಲ್ಲ, ಒಳ್ಳೇದ.
ಮತ್ ನನ್ನ
ಮತ್
ನೀವು
ತಪ್ಪು ಅಣ್ಣ.
ಏನಣ್ಣ
ನೀವು ಬಂದಿದ್ದು ನಮಗ್ ಭಾಳ
ಅಲ್ಲಣ್ಣ, ನಾವು
ನೀವ್ ಹಿಂಗ್ ಯಾಕೆ ಮಾಡತ್ತೀರಣ್ಣ?
ಚಲೋ ರೀ
ಚರ್ಚಿಗೆ ಬಂದ್ವಿ, ಪ್ರೇಯರ್ ಮಾಡೀವಿ, ಉಪವಾಸ ಇದೀನಿ ನಾನು.
ಅಣ್ಣ ತಪ್ಪಾತಣ್ಣ ನಂದ, ಆದ್ರ ಆಯ್ತ ಆಯ್ತಣ್ಣ ಆಯ್ತಣ್ಣ, ಈಗ ಹೋಗೋಣ.
ಮತ್ ನನ್ನ ಮಮ್ಮಿಗೆ ಆರಾಮಿಲ್ಲ, ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ನಾ ಹೋಗಕತ್ತೀನಿ ಅಣ್ಣ. ಮತ್ತೆ ಸ್ಟಾಪ್ ಬ್ಯಾಡ್ರಿ ಅಣ್ಣ, ನನಗೆ ಇಳಿಸ್ಬಿಡ್ರಿ ಅಣ್ಣ.
ಐದು ನಿಮಿಷ ಅಣ್ಣ, ಐದು ನಿಮಿಷ ಅಣ್ಣ.
ಬ್ಯಾಡ ಅಣ್ಣ, ನಮ್ಮ ತಾಯಿ ಸಮಾನವಾಗಿ ನಾ ಹೇಳ್ತೀನಿ, ನಮ್ಮ ತಂದೆ ಸಮಾನವಾಗಿ ನಾ ಹೇಳ್ತೀನಿ, ಬ್ಯಾಡ್ರಿ ಅಣ್ಣ, ನಂದು ಅರ್ಜ
ಅಣ್ಣ ನೀವ್ ಹಿಂಗ್ ಮಾಡಾಕ್ ಹೋಗ್ಬಿಡ್ರಿ ಅಣ್ಣ, ಅಣ್ಣ
ಅಣ್ಣ. ಐದೇ ಸೆಕೆಂಡ್, ಐದೇ
ಬ್ಯಾಡ್ರಿ ಅಣ್ಣ, ಕೈ ತೆಗೀರಿ,
ನೀವ್ ಹಿಂಗ್ ಮಾಡಾಕ್ ಹೋಗ್ಬಿಡ್ರಿ ಅಣ್ಣ, ನೀವ್ ಹಿಂಗ್ ಮಾಡಾಕ್ ಹೋಗ್ಬಿಡ್ರಿ.
ಐದು ಐದೇ ನಿಮಿಷ, ಐದೇ ನಿಮಿಷ, ಐದೇ ನಿಮಿಷ.
ಬ್ಯಾಡ್ರಿ ಅಣ್ಣ. ನನಗೆ ಯಾಕೆ ಇಷ್ಟು ಗಂಟೆ ಬಿದ್ದೀರಣ್ಣ ನೀವು?
ನೀವ್ ಹಿಂಗ್ ಮಾಡಿದ್ರೆ ನಂಗೆ ಒಂಥರ ದುಃಖ ಆಕೈತ್ರಿ ಅಣ್ಣ.
ಅಲ್ರಿ ಅಣ್ಣ, ನಾನು ಏನ್ ಮಾಡ್ರಿ ಅಣ್ಣ, ನನ್ಗೆ ಯಾಕೆ ನೀವು ಹಿಂಗ್ ಮಾಡಕತ್ತೀರಿ?
ನಮಗ್ ಒಂದ್ ಹೆಲ್ಪ್ ಮಾಡ್ರಿ ಪೊಲೀಸರು, ಪೊಲೀಸರು
ಅವ್ರಿಗೆ ಲಾಯರ್ಗೂ ಹೇಳೇವ್ರಿ, ಬೇಲ್ ಕೊಡ್ತೇನೆ, ಎಲ್ಲಾ ಬೇಲ್ ಎಲ್ಲಾ ಮಸ್ತ್ ತರ್ತಾರೆ ಇವ್ರು.
ಬ್ಯಾಡ್ರಿ, ಯಾವುದು ಬ್ಯಾಡ್ರಿ ಅಣ್ಣ, ಯಾವುದು ಬೇಡ. ನಾವು ಅನಾವಶ್ಯಕ, ನಾವು ಬಡವ್ರದೀವಿ, ನಮ್ಗೆ ಇದ್ರಾಗ ಸಿಗಿಸ್ಬ್ಯಾಡ್ರಿ.
ಈ ಈಗ ಎರಡ್ ಸಾವಿರದ ನಲವತ್ತರ ಹಿಂಗ ಸಿಕ್ಕೊಂಡಿತ್ರಿ ನಮ್ದು, ಆದ್ರ ನಾವು ಬಿಡಿಸ್ಕೊಂಡಿವ್ರಿ.
ಬ್ಯಾಡ ಅಣ್ಣ, ನಮ್ಮ ತಮ್ಮ, ನಾ ನಿಮ್ ತಮ್ಮ ಹೌದಲ್ಲ ಅಣ್ಣ,
ಪ್ಲೀಸ್ ರೀ ಅಣ್ಣ, ಪ್ಲೀಸ್ ರೀ
ಹೌದ್, ನಾ ನೀ ನಮ್ಗೆ ಅಣ್ಣ
ಬ್ಯಾಡ್ರಿ ಅಣ್ಣ,
ಅಣ್ಣ, ಪ್ಲೀಸ್ ರೀ ಅಣ್ಣ,
ಅಣ್ಣ ಅಣ್ಣ
ನನ್ನ ಕೈ ಬಿಡ್ರಿ ಅಣ್ಣ, ನೀವು ಬ್ಯಾಡ್ರಿ ಅಣ್ಣ.
ಅಣ್ಣ ಅಣ್ಣ ಅಣ್ಣ
ನಾ ಒಂದ್ ಮಾತು ಹೇಳ್ತೀನಿ
ಅಲ್ಲ, ಹಿಂದಕ್ಕೊಮ್ಮೆ ತೋಟಣ್ಣ ಅಲ್ಲ,
ತೋಟಣ್ಣ ಹಂಗ್ ಮಾಡ್ಬೇಡ ಅಣ್ಣ.
ಅಣ್ಣ, ನಮಗೆ ಯಾಕೆ ಹಿಂಗ್ ಮಾಡ್ತೀರಿ ನೀವು?
ತೋಟಣ್ಣ ತೋಟಣ್ಣ ಕೇಳೋಣ
ಬೇಡ್ರಿ ಅಣ್ಣ,
ಅಣ್ಣ
ಇಲ್ಲಿ.
ಬ್ಯಾಡ್ರಿ ಅಣ್ಣ, ನೀವು
ಒಂದ್ ಎರಡ್
ಹೆಸರು
ಕೈ ಬಿಡ್ರಿ ಅಣ್ಣ, ಬ್ಯಾಡ್ರಿ ಅಣ್ಣ, ನಾ ಹೇಳ್ತೀನಿ ಒಂದ್ ಮಾತು, ಕೈ ಬಿಡ್ರಿ ನೀವು,
ನಿಮಿಷದಾಗ ಅಣ್ಣ,
ನೀವು ನಿಮ್ದು ಹೆಸರು ಕರೆಕ್ಟ್ ಐತಿ ಅದು.
ಬ್ಯಾಡ್ರಿ ಅಣ್ಣ, ನೀವು ಒಂದ್ ಮಾತು ಕೈ ಬಿಡ್ರಿ,
ಕರೆಕ್ಟ್ ಐತಿ ಅವ್ರದ್ದು.
ಹಾ, ತೋಟನ ನಮ್ದು ಇದು ಐತಿ ಅಂತ ಹೇಳಕ್ ಬರ್ತೈತಿ ಅಲ್ಲ, ಓನರ್ ಅಂತ ಹೇಳ್ಬಿಡ್ರಿ ಸಾಕ.
ಬ್ಯಾಡ್ರಿ ಅಣ್ಣ, ನಾ ಒಂದ್ ಮಾತು ಹೇಳ್ತೀನಿ, ಬ್ಯಾಡ್ರಿ ಅಣ್ಣ. ನಾವು ತಪ್ಪಾಗಿ ದೃಷ್ಟಿ, ದೇವ್ರ ದೃಷ್ಟಿ ನಾವು ಪಾಪ ಮಾಡ್ದಂಗೆ ಆಕೈತೆ ಅಣ್ಣ, ಬ್ಯಾಡ, ದೇವ್ರ
ಇಲ್ಲ ಇಲ್ಲ,
ಅಲ್ಲಣ್ಣ ದೇವ್ರ ನಿಮಗ ನಮಗ
ನಮ್ಗೆ ಮೆಚ್ಚಿಲ್ಲ. ನಾನು
ದೇವ್ರ ನಮಗ್
ಸಹಾಯ ಮಾಡಕ್
ಉಪವಾಸ ಇದೀನಿ ಇವತ್ತು,
ಕಳ್ಸ್ಯಾರ, ನೀವು ದೇವ್ರ, ನೀವು
ಕಳ್ಸಿದ್ರ
ಬ್ಯಾಡ್ರಿ, ಬ್ಯಾಡ ಅಣ್ಣ, ನಾವ್ ಮಾ ಬ್ಯಾಡ್ರಿ, ನಾ ಏನ್ ಹೇಳ್ತೀನಿ, ಬ್ಯಾಡ ಅಣ್ಣ, ನಾನು ಇಳಿಸು, ನೀವು ಇಲ್ಲಿ ಮತ್ತೆ ಕರ್ಕೊಂಬಂದಿರಾ,
ನಮಗೀಗ ದೇವ್ರ ಭಗವಂತ, ಸಾಕ್ಷಾತ್ ಭಗವಂತನ ನೀವು.
ಅಣ್ಣ.
ದೇವ್
ನಿನಗೆ ನೂರು ರೂಪಾಯಿ ಕೊಡ್ತೀನಿ, ಮತ್ತೆ ನನಗೆ ಇಳಿಸ್ಬಿಡ್ರಿ ಅಣ್ಣ, ಬ್ಯಾಡ್ರಿ ಅಣ್ಣ, ನನಗೆ ಇಳಿಸ್ರಿಯಪ್ಪ ನೀವು, ಏ ಬ್ಯಾಡ್ರಿ ಅಣ್ಣ, ನೀವು ಇಳಿಸ್ರಿಯಪ್ಪ ನನಗೆ.
ಹಂಗ ಏ ಅಣ್ಣ ಬ್ಯಾಡ್ರಿ ಅಣ್ಣ, ಪ್ಲೀಸ್ ರೀ ಅಣ್ಣ, ಪ್ಲೀಸ್ ರೀ ಅಣ್ಣ, ಅಣ್ಣ ನೀವು ಹಂಗ್ ಮಾಡ್ಬೇಡ್ರಿ ಅಣ್ಣ. ಏ ರವಿ ಹಗ್ಗ ಕಟ್ಬಿಡು ಅಣ್ಣ.
ಏ ಅಣ್ಣ, ಯಾಕಣ್ಣ?
ಮತ್ ಏನಣ್ಣ ಸ್ಟೇರಿಂಗ್ ಹಿಂಗ್ ಹಿಡ್ಕೊಂಡ್ರಿ ಹೆಂಗಣ್ಣ?
ಅಲ್ಲಣ್ಣ, ಮತ್ತೆ ನಮ್ಗೆ ಯಾಕೆ ನೀವು ಹಿಂಗೆ ಮಾಡ್ತೀರಿ ಏನ?
ಅಲ್ಲಣ್ಣ ಮತ್ ಹಿಂಗ್ ಮಾಡಿದ್ರಿ ಹೆಂಗಣ್ಣ?
ಹೆಂಗ ಅದು ಪಾಪ ಹೆಂಗ್ ಹೊಡಿಬೇಕು,
ಸ್ಟೀರಿಂಗ್ ಕೆರಟಣ, ನಾನು ಏನ್
ಹೆಂಗ್ ಹೊಡಿಬೇಕು ಹೇಳಣ್ಣ
ಸರಿ ಹೊಡಿಬೇಕು.
ಮಾಡ್ಲಣ್ಣ?
ಗಾಡಿ, ಹೆಂಗ್ ಹೊಡಿ ಅಣ್ಣ?
ನಾವು ಬಡಬಗ್ರದೀವಿ, ನಮ್ಮನ್ನ ಯಾಕೆ ನೀವು ಇಂಥದ್ರಾಗ ಸಿಗಿಸ್ತೀರಣ್ಣ?
ಹಿಂಗ ಹಿಂಗ ಹೋಗ್ಬಿಡ್ಲ ಅಣ್ಣ? ಅಣ್ಣ ನೀವ್ ಏನಣ್ಣ ಹಿಂಗಂತೀರಣ್ಣ?
ಅಣ್ಣ, ನಾ ಹತ್ತಿದ ತಪ್ಪ, ನಾ ಹತ್ತಿದ ತಪ್ಪ, ಮತ್ ನನಗೆ ಯಾಕೆ ಹಿಂಗ್ ಮಾಡ್ತೀರಣ್ಣ ನೀವು?
ಅಣ್ಣ ಹಂಗ್ ಮಾಡಬೇಡಣ್ಣ, ಹಂಗ್ ಮಾಡ್ಬೇಡಣ್ಣ. ಎರಡ್ ನಿಮ್ ಎರಡ್ ನಿಮಿಷ ಅಣ್ಣ ಕೆಲ್ಸ.
ನಾವು ಬಡಬಗ್ರದೀವಣ್ಣ, ಬ್ಯಾಡ್ರಿ,
ಯಾ ಅಣ್ಣ ಇಲ್ಲ ಅಣ್ಣ, ನಿಮಗ್ ಅಣ್ಣ ಒಂದ್ ಕೋಟಿ ರೂಪಾಯಿ
ಫೋನ್ ಹಚ್ಚಿ ಹೇಳ್ಬಿಡ್ಲಿ ಅವಂಗ, ರೆಡಿ ಮಾಡ್ಕೊಂಡ.
ಬ್ಯಾಡ್ರಿ ಅಣ್ಣ.
ಕೊಟ್ರೆ ಶ್ರೀಮಂತರ ಆಗೇ ಹಾಕಿರಣ್ಣ ನೀವು ಅಣ್ಣ.
ಅಣ್ಣ, ನನಗೆ ಶ್ರೀಮಂತಗೂ ಪ್ರಶ್ನೆ ಅಲ್ಲ, ನಾವು ಬಡವ್ರದೀವಿ, ನಮ್ಮ ತಾಯಿಗೆ ಆರಾಮಿಲ್ಲ, ನಮ್ಮ ಅಣ್ಣ ಅಂತೀನಿ, ನಾ ಕೈ ಮುಗಿತೀನಿ, ಕಾಲು ಬೀಳ್ತೀನಿ, ಬ್ಯಾಡ್ರಿ ಅಣ್ಣ.
ಅಣ್ಣ ನಾನು ಕಾಲ್ ಮುಗಿಯಾತೇನಣ್ಣ, ಪ್ಲೀಸ್ ಅಣ್ಣ ಅರ್ಥ ಮಾಡ್ಕೋರಣ.
ನಮ್ಮ ಅಣ್ಣ ಹೌದ, ನೀನು ನೀನು ಮೂವತ್ತು ಕೋಟಿ ಇರ್ಲಿ, ನಾನು ಬಡವನ ಇದ್ದೀನಿ ಅಣ್ಣ, ನನಗೆ ಇದು
ಮೂವತ್ತು ಕೋಟಿ ರೂಪಾಯಿ ಮಾಲ್ ಅಣ್ಣ ಅದ. ನಂಗೆ ಬ್ಯಾರೆದವ್ರನ್ನ ಯಾರನ್ನಾರ ಹತ್ತಿಸ್ಕೊಡ್ತೀರಾ ಗಾಡಿಯಾಗ?
ನಾ ಅಲ್ಲಿ ಬ್ಯಾಡ್ರಿ, ನಾನು ನೋಡೋದು ಮುಂದೆ ಬೇಕಲ್ಲ, ಈಗ ನನಗೆ ಮಾತ್ರ ಬಿಡ್ರಿ ಅಣ್ಣ, ನಮ್ಮ ತಾಯಿಗೆ ಆರಾಮಿಲ್ಲ, ನಾನು ಅರ್ಜೆಂಟಾಗಿ ಹೋಗ್ಬೇಕಷ್ಟೆ.
ಅಲ್ಲ ನಾಳೆ ರಾತ್ರಿ ಹತ್ಬೇಕ್ರಿ ಅದು.
ಲಾಯರ್ ಸಾಹೇಬ್ರ, ಹಲೋ, ಆ ಇದು ರೆಡಿ ಐತಲ್ಲ ರೀ ಬೇಲ್ ಎಲ್ಲ?
ಹಾ,
ರೆಡಿ ಇದೆಯಲ್ಲ? ಓಕೆ, ನಾವು ಕರ್ಕೊಂಡ್ ಬರ್ತಾ ಇದೀವಿ, ಇಲ್ಲಿ ಕರ್ಕೊಂಡ್ ಬರ್ತಾ ಇದೀವಿ.
ಅಣ್ಣ ಬ್ಯಾಡ್ರಿಪ್ಪ, ನೀವು ನನ್ನ ಕೈ ಬಿಡ್ರಿ ಅಣ್ಣ, ನಾ ಹೇಳ್ತೀನಿ ನೋಡ್ರಿ
ಅವ್ರದ್ದು ಅವ್ರದ್ದು ಹೆಸರು ಹೇಳ್ಬಿಡ, ಹೆಸರು ಹಾಕಿ
ತೋಟಯ್ಯ ಅಂತೇಳಿ ಹೆಸರು ರಿಜಿಸ್ಟರ್ ಮಾಡ್ಕೊಂಬಿಡಿ.
ಅಣ್ಣ. ಬ್ಯಾಡ್ರಿಪ್ಪ, ನೀವು ಇದು ಮಾಡ್ಬೇಡ್ರಿ ಅಣ್ಣ, ಏನು ಮಾಡಕ್ ಹೋಗ್ಬೇಡ್ರಿ ನೀವು.
ಅವರ ಅವರ ಈ ಗಾಂಜಾದ ಓನರ್ ಈಗ.
ಏ ಅಪ್ಪ ಅಣ್ಣ
ಪ್ಲೀಸ್ ರೀ ಅಣ್ಣ, ನಿಮ್ಮ ಕೈ ಮುಗಿತೇವೆ.
ಹಾಂ, okay okay sir, thank you.
ಬ್ಯಾಡ್ರಿ ಅಣ್ಣ, ನಾ ಹೇಳ್ತೀನಿ ನೋಡಿ ನಿಮ್ಗೆ, ಬ್ಯಾಡ್ರಿ ಅಣ್ಣ, ನಾ ಹೇಳ್ತೀನಿ ನೋಡ್ರಿ
ನಿಮಗೆಲ್ಲ ಅಮೌಂಟ್ ಬಂದು ಸೆಟ್ಲ್ ಮಾಡ್ತೀನಿ ರೀ.
ಕಟ್ ಮಾಡಿ ಕಟ್ ಮಾಡಿ.
ಅಣ್ಣ. ಬ್ಯಾಡ ಅಣ್ಣ, ನಾನು ಈ ವಿಷಯದಾಗ ಸಿಗಿಸ್ಬ್ಯಾಡ್ರಿ, ನಾವು ಬಡವ್ರು ಅದೀವಿ, ನಾವು ಹೇಳ್ತೀನಿ ಕೇಳೋಣ, ನನಗೇನು ತೊಂದರೆ ಕೊಡಬಾರ್ದು.
ನಾವು ಬಡವ್ರು ಅದೇವಣ್ಣ, ಸಿಕ್ಕಾಪಟ್ಟಿ ರೊಕ್ಕ ಹಾಕಿ ಅದಕ್ಕೆ ಅರ್ಥ ಮಾಡ್ಕೊ.
ಅಲ್ಲಣ್ಣ ನನಗೆ ಯಾಕೆ ಹಿಂಗೆ ಮಾಡ್ತೀರಣ್ಣ ನೀವು? ಅಲ್ಲಣ್ಣ ನಾನೇನು ಮಾಡ್ಲಣ್ಣ?
ಇವ ನಾನು ಕಷ್ಟಪಟ್ಟು ರಾತ್ರಿ ಎಲ್ಲ ನೀರ್ ಹಾಕಿ ಬೆಳೆಸಿರೋದ.
ಹ್ಞೂ ಅಣ್ಣ,
ಅಲ್ಲಣ್ಣ ನಾನೇನು ಮಾಡ್ಲಣ್ಣ, ನನಗೆ ಯಾಕೆ ಹಿಂಗೆ ಮಾಡಕತ್ತೀರಿ ನೀವು?
ಪೊಲೀಸ್ ಸ್ಟೇಷನ್ದಾಗ ಬಂದ ಬಿಡಿಸ್ಕೊಟ್ರೆ ಮುಗೀತಣ್ಣ.
ಒಬ್ಬ ನಾನು ಬ್ಯಾಡ್ರಿ ಅಣ್ಣ, ನನಗೆ ಯಾಕೆ ಹಿಂಗೆ ಕಷ್ಟ ಕೊಡಕತ್ತೀರಿ ನೀವು?
ಇದ ನೀವ್ ಹಿಂಗ್ ಮಾಡ್ಬಿಡ್ರಿ ಅಲ್ಲಿ.
ಬೇಡ
ಬ್ಯಾಡ್ರಿಪ್ಪ ಅಣ್ಣ, ನಾನು ಬಿಡ್ರಿ, ನೀವು ಹೇಳ್ತೀನಿ ನಾನು.
ಅದು
ಯಾಕಣ್ಣ,
ಬ್ಯಾಡಣ್ಣ, ನನ್ನ ಕೈ ಬಿಡ್ರಿಪ್ಪ, ನೀವು ಹೇಳ್ತೀನಿ ನಾನು.
ಅಲ್ಲ, ನಿಮ್ಗೆಲ್ಲ
ಕುಂದ್ರಿ ಕುಂದ್ರಿ ಕುಂದ್ರಿ.
ಬ್ಯಾಡ್ರಿಪ್ಪ ಅಣ್ಣ, ನೀವು ಕೈ ಬಿಡ್ರಿ, ನಾ ಹೇಳ್ತೀನಿ ನೋಡು.
ಅಲ್ಲ ನೋಡ್ರಿ, ನೀವು ಹಂಗೆಲ್ಲ ಮಾಡಿದ್ರೆ ತಪ್ಪಾಗಲ್ರಿ,
ನಿಮಗೆಲ್ಲ ನಿಮಗೆಲ್ಲ
ಬ್ಯಾಡ್ರಿ ಅಣ್ಣ, ನನಗೆ ಯಾಕೆ ಹಿಂಗೆ ಮಾಡತ್ತೀರಿ ನೀವು? ಬ್ಯಾಡ್ರಿ ಅಣ್ಣ, ಕೈ ಬಿಡ್ರಿ.
ತಪ್ಪಾಗಲ್ರಿ.
ನಿಮಗೆ ಬೇಲ್ಪುರಿ ಎಲ್ಲ ಕೊಡಿಸ್ತೇವೆ ಬರ್ರಿ ಇಲ್ಲಿ.
ಬ್ಯಾಡ್ರಿಪ್ಪ, ನೀವು ಬೇಲ್ ಬಿಡ್ರಿ, ಬ್ಯಾಡ್ರಿ. ನಮ್ಮ ತಾಯಿಗೆ ಆರಾಮಿಲ್ಲ, ನಮ್ಮ ತಾಯಿ ಜೀವ ಉಳ್ಬೇಕು, ಆರಾಮಿಲ್ಲ, ಹಾಸ್ಪಿಟಲ್ ಅದಾರ ಇವರು.
ಇದೆ ಸರಿ, ಬೇಲ್ ಕೊಡಿಸ್ತೇನೆ ರೀ ಇವ್ರ ಕಡೆಯಿಂದ.
ನನಗೆ ಯಾವುದು ಬ್ಯಾಡ್ರಿ ಅಣ್ಣ, ನಮ್ಮ ತಾಯಿಗೆ ಆರಾಮಿಲ್ಲ, ನಾನು ಹೋಗ್ಬೇಕು, ಅದಕ್ಕೆ ಹೇಳಕತ್ತೀನಿ ನಾನು.
ನಿಮ್ಗೆ ಏನಾಗಲ್ರಿ? ಅಲ್ರಿ, ನಿಮ್ಗೆ ಅಲ್ಲೇ ಬಿಡ್ತೀವಿ, ಅಲ್ಲೇ ಬಿಡ್ತೇವೆ ನಾವು.
ಕುಂದ್ರಿ ಕುಂದ್ರಿ.
ಬ್ಯಾಡ್ರಿ ಅಣ್ಣ, ಬಿಟ್ಟು ಬಿಡ್ರಿ, ನಾನು ಇಲ್ಲೇ ಹೇಳ್ತೀನಿ ನಾನು.
ಅಲ್ಲ ಕುಂತಾರ ಕುಂದ್ರಿ, ನಾ ಏನ್ ನಿಮಗ್ ಕರ್ಕೊಂಡ್ ಹೊಂಟಿಲ್ಲ ಈಗ.
ಬ್ಯಾಡ್ರಿಪ್ಪ ಅಣ್ಣ, ನಾ ಹೇಳ್ತೀನಿ, ಕೈ ಬಿಡ್ರಿ ನೀವು, ಡೋರ್ ತೆಗೀರಿ ನಾನು.
ಒಂದೆರಡ್ ನಿಮಿಷ ನಿಮಗ್ ಮಾತಾಡ್ತೀನಿ, ಕುಂದ್ರಿ.
ಬ್ಯಾಡ್ರಿಪ್ಪ, ನನಗೆ ಬ್ಯಾಡ್ರಿ
ಅದ್ ಮುರ ಇಲ್ಲಿ ನೋಡ್ರಿ, ಅದ್
ಅದು ಮುರಿತೈತೆ.
ಅಣ್ಣ, ನೀ ಏನೋ ಹಾಕಕ್ ಹೋಗ್ಬೇಡ, ಹೇಳ್ತೀನಿ ನಾನು.
ಹಾಕ್ರಿ ಅದ.
ಏ ಏನಿಲ್ಲ ನೋಡ್ರಿ,
ಕೈ ಬಿಡ್ರಿ ನೀವು,
ಅಲ್ರಿ, ಅದ್ ಮುರಿತೈತಿ ಹಿಂದಿಂದ,
ಸುಮ್ಕುಂದಲ್ಲ
ತೆಗೀರಿ, ಡೋರ್ ತೆಗೀರಿ ನೀವು, ಡೋರ್
ಅದನ್ನ ಒಳಗ್ ಹಾಕ್ರಿ, ಒಳಗ್ ಹಾಕ್. ನೀವು ಕುಂತ್ರ ತೆಗಿತೇನ್ರಿ, ಇಲ್ಲ ತೆಗಿಯಂಗಿಲ್ರಿ.
ನೀವು ಕುಂತ್ರ. ಹ್ಮ್ ನೋಡಿ, ನಾ ಕೈ
ಅಣ್ಣ ನಾನು ಕುಂತೀನಿ, ನೀನು ಡೋರ್ ಬಿಡ ಅಣ್ಣ, ಹೇಳ್ತೀನಿ ನೋಡು, ನೀ ಡೋರ್ ಬಿಡ ಅಣ್ಣ.
ನೀವು ಕುಂತ್ರ ತೆಗಿತೇನ್ರಿ, ನೀವು ಕುಂತ್ರ ತೆಗಿತೇನ್ರಿ. ಇಲ್ಲ ಅದು ಒಳಗ್ ಹಾಕ್ರಿ, ಅದ ಅದನ್ನ ಅದನ್ನ ಹೊರಗ್ ಬಂದೈತ್ ನೋಡ್ರಿ, ಒಳಗ್ ಹಾಕ್ರಿ ಅದು.
ಅಲ್ಲಣ್ಣ ಹೊರಗೆ ಹಾಕ್ತೀನಿ, ನೀ ಡೋರ್ ಬಿಡಪ್ಪ,
ಅದು ಒಳಗ
ಏ ನೀನ್ ಏನು ಹಚ್ಚಾಕ ಬಿಡಪ್ಪ ಅವ್ರಿಗೆ ನೀ ಅಣ್ಣ.
ನಾ ಹೇಳ್ತೀನಿ ನೋಡು ಅಣ್ಣ, ಕೈ ಬಿಡ ಅಣ್ಣ, ಇಲ್ಲ
ಆಯ್ತು, ನಾ ಕೈ ಗಡ್ರಿ ಅಣ್ಣ.
ಈಗ ನೀವು ಏನಣ್ಣ, ನೀವು ಬರಲ್ಲ, ನಮಗ್ ಹೆಲ್ಪ್ ಮಾಡಲ್ಲ ಅಲ್ಲಣ್ಣ.
ಬರಂಗಿಲ್ಲ, ಸ್ಟಾಪ್ ಮಾಡ್ಬಿಡ, ನಾ ಹಿಡ್ಕೊಂತೀನಿ, ನಾ ಹಿಡ್ಕೊಂತೀನಿ ಅಣ್ಣ.
ನೀವು ಕುಂತ್ರ ನೀವು ಕು
ಅವ್ರು ಏನು ಮಾಡ್ಕೇಳಣ್ಣ, ಐದು ಸೆಕೆಂಡ್ ಅಣ್ಣ.
ಬ್ಯಾಡ್ರಿ ಅಣ್ಣ, ನನಗೆ ಇಲ್ಲಿ ಕೈ ಬಿಡ್ರಿಪ್ಪ.
ಇಲ್ಲ ಅಣ್ಣ, ನೀವು ಕುಂತ್ರ ನಾ ಇದನ್ ಮಾಡ್ತೇನೆ, ಇಲ್ಲ ಅಂತಂದ್ರ ಇಂಜೆಕ್ಷನ್ ಕೊಟ್ಬಿಡ್ತೇನೆ.
ಹ್ಮ್
ಮತ್ ನೋಡ್ರಿ ಅಣ್ಣ, ನಾನ ನಿಮಗ್ ರಿಕ್ವೆಸ್ಟ್ ಮಾಡಾತೇನಿಲ್ರಿ, ಚಂದಂಗ್ ಕುಂದ್ರಿ ಅಂತ
ಅಲ್ರಿ, ನನಗೆ ಯಾಕೆ ಹಿಂಗೆ ಮಾಡಕತ್ತೀರಣ್ಣ ನೀವು?
ಚಂದ ಕುಂದ್ರಿ, ಚಂದ ಕುಂದ್ರಿ.
ಹೇಳ್ತೇನೆ. ನಾ ಏನು ಮಾಡಾತಿಲ್ಲ, ಬಿಡ್ತೇನ್ರಿ ಬಿಡ್ತೇನ್ರಿ
ಬ್ಯಾಡ್ರಿ ಅಣ್ಣ, ನಾವು ಈ ಪ್ರಶ್ನೆದೊಳಗ ಬಡವ್ರಲ್ಲ, ನಮ್ಮ ಮನೆಗ ನಮ್ಮ ತಾಯಿಯವ್ರಿಗೆ ಆರಾಮಿಲ್ಲ, ನೀವು ಕೈ ಬಿಡ್ರಿ, ನಾ ಹೋಗ್ಬೇಕಂತ ಹೇಳಕತ್ತೀನಿ ಅಷ್ಟೇ ಅಣ್ಣ.
ನಾ ಎಲ್ಲೂ ಏನು ಮಾಡಾತಿಲ್ರಿ ಅಣ್ಣ.
ಹಾ ಸಾಕು. ನಾ ಏನ್ ಮಾಡಲ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ನನ್ನ ಕೈಯೆಲ್ಲ
ಬ್ಯಾಡ್ರಿ ನನಗೆ ಇಲ್ಲೇ ತರಬ್ರಿಪ್ಪ, ನೀವು ತರಬ್ರಿ ಅಣ್ಣ, ಕೈ ಬಿಡ್ರಿ ನೀವು. ನಾ ಬಂದ ತಪ್ಪು, ನಾನು ಭಾಳ ತಪ್ಪು ಮಾಡಿ ನಿಮ್ಮ ಗಾಡಿ ಒಳಗೆ ಹತ್ತಿ, ಮತ್ತು ನಮ್ಮ ತಾಯಿಗೆ ಆರಾಮಿಲ್ಲ, ನಾನು ಇನ್ನೂ ಸ್ವಲ್ಪ ಟಾಪ್ ಕೊಡ್ತಾರೆ ಅಂತೇಳಿ ನಾ ಕೈ ಮಾಡ್ಕೊಂಡ್ ಬಂದೀನಿ, ಇಳಿಸ್ಬಿಡ್ರಿ ಅಣ್ಣ,
ಯಾಕ್ರಿ ಅಣ್ಣ?
ಅವ್ರು ಏನ್
ಆಯ್ತು ತೋರಣ,
ಕೈ ಬಿಡ್ರಿ ಅಣ್ಣ.
ಹೇಳ್ತಾರ ಐದು ನಿಮಿಷ ಕೇಳ್ರಿ.
ನಾ ಕೇಳಿ, ನನಗೇನು ಕೇಳೋದು ಬೇಡ, ನಮ್ಮ ತಾಯಿಗೆ ಆರಾಮಿಲ್ಲ, ನನ್ನ ಕೈ ಬಿಡ್ರಿ.
ನಂದೊಂದು ಮಾತ್ ನೀವು ಕೇಳಿದ್ರ ಲಾಸ್ಟಿಗೆ ನಾ ನಿಮ್ಗೇನ್ ಬಾ ಅನ್ನತಿಲ್ರಿ, ಹೇಳಿರಿ ಅಣ್ಣ.
ಹಾಂ ಹೇಳ್ರಿ ಅಣ್ಣ. ಹ್ಞೂ
ಏನಾತಂತಂದ್ರಿ, ಇಷ್ಟೊತ್ತನ ನಾವೇನ್ ನಿಮ್ಗೆ ಹೇಳಿದ್ವಲ್ರಿ, ಎಲ್ಲಾ ಸುಳ್ಳು ರೀ ಅಣ್ಣ,
ಎಲ್ಲ ಕರೆ ಇರ್ಬೋದು, ನಾ ಸುಳ್ಳು ಅಂದಿಲ್ಲ. ಹಾಂ ಅಣ್ಣ,
ನಾವು
ಎಲ್ಲಾ ಸುಳ್ಳು ರೀ ಅಣ್ಣ. ಇಲ್ಲಿ ಕ್ಯಾಮ್ರಾ ಐತಣ್ಣ, ನಾವು ಮಾಡಿದ್ದ ಕಾಮಿಡಿ ಸಂಬಂಧ ಅಣ್ಣ.
ಇರಲಿ ಇರಲಿ ಇರಲಿ, ಏನೋ ಇರ್ಬೋದು, ಒಳ್ಳೇದು. ಹೌದಣ್ಣ, ಏನಾದರೂ ಇರಲಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮಗೋಸ್ಕರ ನಾವು ದೇವ್ರ ಕಡೆ
ಯಾ ಅಣ್ಣ, ಈಗ ಅಲ್ರಿ ಅಣ್ಣ,
ಅಲ್ಲ ಈಗರ ಕೂಲಾಗಣ
ಪ್ರಾರ್ಥಿಸ್ತೀವಿ.
ಈಗರ ಕೂಲ್ ಆಗ್ರಿ ಅಣ್ಣ.
ನನಗೆ ಸ್ಟಾಪ್ ಮಾಡಿ, ನಾನು ಡೋರ್ ಏನೋ ನಾನು
ಅಲ್ಲ ತೆಗಿತೇನ್ರಿ, ನಾವ್ ಮಾಡಿದ ತಮಾಷೆಗ್ರಿ.
ತೆಗಿ.
ನಮ್ದ ಯೂಟ್ಯೂಬ್ದ ಒಂದ್ ಚಾನೆಲ್ ಐತ್ರಿ, ನಮ್ಲಿಂತ್ರ ಏನಾರ
ಏನೋ ಇರಲಿ ದೇವರು
ನಿಂದ ಏನು ತಪ್ಪ ತಪ್ಪಾದ್ರೆ ಕ್ಷಮಿಸ್ಬಿಡಣ
ತಪ್ಪಾಗಿದ್ರ ನಾವ್ ಇಲ್ಲ ಅಣ್ಣ, ತಪ್ಪಾಗಿದ್ರ ಕ್ಷಮಿಸ್ರಿ ಅಣ್ಣ.
ತಪ್ಪಾಗ ಇಲ್ಲ ಅಣ್ಣ, ನನಗೆ ಒಳ್ಳೆ ರೀತಿಯಿಂದ
ನಾವ್ ಇದನ್ ವಿಡಿಯೋ ಮಾಡಿದ್ದ ಕೇವಲ ತಮಾಷೆಗೋಸ್ಕರ,
ತಮಾಷೆಗೋಸ್ಕರ.
ಹೌದಾ ಜನರನ್ನ ನಂಬುವಂಥ ದೃಷ್ಟಿ ಇಲ್ಲಣ್ಣ, ಯಾಕಂದ್ರೆ ನೋಡ್ತೀವಲ್ಲ.
ಬೇರೆ ಯಾವ್ದು ಉದ್ದೇಶ ಇಲ್ಲ. ಹೌದೌದು, ಇದ ಕಾರಣಕ್ಕ ಅಣ್ಣ ನಾವು ವಿಡಿಯೋ ಮಾಡೋದು. ಯಾರ್ಯಾರನ್ನೂ ನಂಬ್ಯಾಡ್ರಿ. ಟ್ಯಾಕ್ಸಿ ಇರ್ತಾವಣ್ಣ, ಟ್ಯಾಕ್ಸಿ ಅವರು ಅವ್ರದ್ದು ಕಾರ್ಯನ ಅದ ಅಣ್ಣ.
ಹ್ಞೂ ಹ್ಞೂ
ಬಸ್ ಇರ್ತಾವಣ್ಣ, ಅವ್ರದ್ದು ಕೆಲ್ಸನ ಅದ, ಬಸ್ ನಿಮ್ಗೆ ಕರ್ಕೊಂಡೋಗಿ ಬಿಡೋದು. ಬಟ್ ಪ್ರೈವೇಟ್ ವೆಹಿಕಲ್ ಇರ್ತಾವಲ್ಲ, ನಾವ್ ಯಾವ ಉದ್ದೇಶಕ್ಕೆ ಬರ್ತೇವಂತೆ ನಿಮ್ಗೇನ್ ಗೊತ್ತಾಗ್ತೈತಿ?
ಹ್ಞೂ
ಅದಕ್ಕ ಇಂಥವ್ ಗಾಡಿ ಹತ್ತಿದ್ರ ಏನ್ಕೇನಾರ ಪ್ರಾಬ್ಲಮ್ ಆಕಾವ ಅನ್ನೋದಕ್ಕ ನಾವು ಬರ್ತೇವೆ.
ಇಲ್ಲ, ಅದು ತಪ್ಪಲ್ಲ, ನಿಮ್ಮ ಒಳ್ಳೆ ಆಲೋಚನೆ. ನಮಗೂ ಒಂಥರ ಬುದ್ಧಿ ಬಂದಂಗೆ ಅನ್ಸಿತ್ತು. ಇದನ್ನು ಒಂದು ಕೇಳಿಂದ ಯಾರು ಹೆಂಗಿರ್ತಾರೋ ಗೊತ್ತಿಲ್ಲ, ನಿಮ್ಮಿಂದ ನಾವೊಂದು ಪಾಠ ಕಲ್ತಂಗೆ ಅನ್ಸಿತ್ತು.
ಹಾ
ಅದಕ್ಕೆ ಏನೇ ಆಗಲಿ ದೇವ್ರು ಕೊಟ್ಟಂತ ಸಹಾಯ ಅಂತ ನಾವು ತಿಳಿತೀವಿ.
ಹಾ ಅಣ್ಣ, ನಾವು ದೇವ್ರ ಕಡೆ ಪ್ರೇ ಮಾಡ್ತೇವಣ್ಣ, ನೀವು ನೂರ್ ವರ್ಷ ಕಾಲ ಸುಖದ್ಲಿಂತ್ರ ಇರ್ಲಿ.
ಏ ಅಣ್ಣ ಅಣ್ಣ ನಮ್ಗೇನಿಲ್ಲ ಅಣ್ಣ.
ನಿಮ್ಮಂತವ್ರು ಬದುಕ್ಬೇಕಣ್ಣ.
ಹಾ, ನಿಮ್ ತಾಯಿಯವ್ರಿಗೆ ಆರಾಮಾಗ್ಲಿ ಅಣ್ಣ.
ಏ ಸಾಕಣ್ಣ ತುಂಬ.
ನಮ್ ಸಿದ್ದಾರೂಢ ಅಜ್ಜನ್ ಜಾತ್ರೆ ಐತಣ್ಣ, ನಾವು
ಜಾತ್ರೆ ಐತಿ ಇವತ್ತ.
ಹೌದಾ ಅಣ್ಣ?
ಆ ನಾವು ಬೇಡ್ಕೋತೇವ ಅವ್ರ ಕಡೆ.
ಇರಲಿ ಅಣ್ಣ, ಒಳ್ಳೇದಾಗ್ಲಿ ಏ ಅಣ್ಣ, ಇರಲಿ ಅಣ್ಣ, ಇರಲಿ ಇಲ್ಲ, thanks ಅಣ್ಣ.
Thank you ಅಣ್ಣ, thank you.